May 2020ರಲ್ಲಿ ಕರ್ನಾಟಕ TET ಪರೀಕ್ಷೆ ಮತ್ತೆ ನಡೆಯಲಿದೆ. ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ HK ಹಾಗೂ Non-HK ಎರಡೂ ವಿಭಾಗದಲ್ಲಿ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಇದು ಬಹಳ ಇಂಪಾರ್ಟೆಂಟ್ ಆದ ವಿಡಿಯೋ ಆಗಿರುತ್ತೆ ನೋಡಿ. Because ನಿನ್ನೆ ಅಷ್ಟೇ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು CSC ಸೆಲ್ಗೆ ಭೇಟಿ ನೀಡಿದ್ದಾರೆ. ಸೊ ರಿಕ್ರೂಟ್ಮೆಂಟ್ ಡೈರೆಕ್ಟರ್ ಏನಿದ್ದಾರೆ ಅವ್ರ ಜೊತೆ ಮಾತನಾಡಿ ಕೆಲವೊಂದು ಲೇಟೆಸ್ಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ, ಏನೆಲ್ಲ ಡಿಸ್ಕಷನ್ ಆಗಿದೆ ಅಲ್ಲಿ ಅನ್ನೋದ್ರ ಬಗ್ಗೆ. ಸೊ ಮೊದಲಿಗೆ ಕರ್ನಾಟಕ TET ವರ್ಷದಲ್ಲಿ 2 ಬಾರಿಯನ್ನು ನಡೆಸ್ತೀವಿ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ವರ್ಷದಲ್ಲಿ 2 ಬಾರಿ ಅಂದರೆ I think may be ಮೇನಲ್ಲಿ ನಿಮಗೆ ಮತ್ತೆ ಕರ್ನಾಟಕ TET notification ಬರ್ಬೋದು. ಶಿಕ್ಷಕರ ನೇಮಕಾತಿ ಮತ್ತು TET ಇದು ಎರಡು ಸಪ್ರೇಟ್ ಇರುತ್ತೆ. ಸೊ ನೀವು ಥಿಂಕ್ ಮಾಡ್ಬೋದು KTET ಮತ್ತು ಶಿಕ್ಷಕರ ನೇಮಕಾತಿ ಎಟ್ ಎ ಟೈಮ್ ಹೇಗೆ ಅನ್ನೋದ್ರ ಬಗ್ಗೆ. ಸೊ TET ವರ್ಷದಲ್ಲಿ 2 ಬಾರಿ ಕಂಡಕ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಮೇನಲ್ಲಿ ಕರ್ನಾಟಕ TET ನಡೆಯುವ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಶೇರ್ ಮಾಡ್ತೀನಿ ವೀಕ್ಷಕರೇ. ಸೊ ಭಾಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಮಾರ್ಕ್ಸ್ ವೇರಿಯೇಷನ್ ಆಗಿದೆ, ಓಕೆ, ರಿಸಲ್ಟ್ ಶೀಟ್ನಲ್ಲಿ ಕರೆಕ್ಷನ್ ಇದೆ ಅನ್ನೋದ್ರ ಕಾರಣದಿಂದ CSC ಅಧಿಕಾರಿಯೊಂದಿಗೆ ಮಾತನಾಡಿದ್ದಾರೆ. ಸೊ ಹಾಗಾಗಿ ಮಾತನಾಡಿದಾಗ ಅವರು ಕೇಳಿರುವ ಭಾಳಷ್ಟು ಒಂದು ಪ್ರಶ್ನೆಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ CSC ಅಧಿಕಾರಿಗಳು, ರಿಕ್ರೂಟ್ಮೆಂಟ್ ಡೈರೆಕ್ಟರ್ ಅವರು. ಸೊ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ PSTR ಮತ್ತು GPSTR ಈ ಒಂದು ಶಿಕ್ಷಕರ ನೇಮಕಾತಿ ನಡೆಯೋದು ಖಂಡಿತ ಅನ್ನೋದ್ರ ಬಗ್ಗೆ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. HK ಮತ್ತು Non-HK ಎರಡೂ ವಿಭಾಗಕ್ಕೆ ಅದು ಕೋರ್ಟ್ ಕೇಸ್ ನಡೀತಾ ಇದೆ, ಅದು ಕ್ಲಿಯರ್ ಆದ ತಕ್ಷಣವೇ HK ಮತ್ತು Non-HK ವಿಭಾಗಕ್ಕೆ ಶಿಕ್ಷಕರ ನೇಮಕಾತಿ PST ಮತ್ತು GPSTR, HSTR ಕುರಿತು ನೇಮಕಾತಿ ಕುರಿತು ಏನು HK ವಿಭಾಗದಲ್ಲಿ HSTR 5400 ಪೋಸ್ಟ್ಗಳಿಗೆ ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಏನು ಮಾಹಿತಿ ಇದೆ, ಇನ್ನೂ ಕೂಡ ಕ್ಲಿಯರ್ ಆಗಿ ಇನ್ಫಾರ್ಮೇಷನ್ ನೀಡಿಲ್ಲ. ಬಟ್ PG ಮತ್ತು TET HSTRಗೆ ಇರುವುದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಆ್ಯಸ್ ಪರ್ NEP ಒಂದು ಹೊಸ C&R rules ಬಂದ ಮೇಲೇ ಇದು ಕ್ಲಿಯರ್ ಆಗುವುದು HSTR ಬಗ್ಗೆ. ಬಟ್ PSTR ಮತ್ತು GPSTR ಎರಡೂ ಕೂಡ ಕಾಲ್ ಆಗುತ್ತೆ ವೀಕ್ಷಕರೇ. ಅದರ ಜೊತೆಗೆ ಕರ್ನಾಟಕ TET ಮತ್ತು ಮೇನಲ್ಲಿ ನೋಟಿಫಿಕೇಶನ್ ಆಗುವ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ಸೊ ಹಾಗಾಗಿ ನೀವು ನಿಮ್ಮ ಪ್ರಿಪರೇಷನ್ ಈಗಿನಿಂದಲೇ ಸ್ಟಾರ್ಟ್ ಮಾಡಿ, because huge heavy competition ಇದೆ ನೋಡ್ರಿ. PSTR ಆಗಲಿ, GPSTR ಆಗಲಿ ಅಥವಾ HSTR ಆಗಲಿ, competition level is very high. So for that reason you should prepare for the examination. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ. ಮುಂದೆ ಶಿಕ್ಷಕರ ನೇಮಕಾತಿಗೆ ಬರುವ ಎಲ್ಲ ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. Thank you for watching this video.